ಶಿರಹಟ್ಟಿ ತಾಲೂಕಿನ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ಡಿ ದರ್ಜೆ ನೌಕರ ಅಬ್ದುಲ್ ಗಣಿ ಗೌಸಾಬ್ ಸಾಬ್ ಅಣ್ಣಿಗೇರಿ ನಿವೃತ್ತಿ ಆಗಿದ್ದರಿಂದ ಹೆಬ್ಬಾಳ್ ಕ್ಲಸ್ಟರ್ನಿಂದ ಒಡವಿ ಹೊಸೂರು ಶಾಲೆಯಲ್ಲಿ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಡಲಾಯಿತು ಬಡ ಕುಟುಂಬದಲ್ಲಿ ಜನಿಸಿದ ಅಬ್ದುಲ್ ಗಣಿ ಅಣ್ಣಿಗೇರಿ ಅವರ ಕುಟುಂಬ ಆರ್ಥಿಕ ಸಂಕಷ್ಟದಿಂದ ಇದ್ದರೂ ಇವರನ್ನು ಓದಲೇಬೇಕೆಂಬ ಹಂಬಲ ಇವರನ್ನ ಕಾಡುತ್ತಿತ್ತು ಮಾದರಿ ಸರ್ಕಾರಿ ಗಂಡು ಮಕ್ಕಳ ಶಾಲೆ ಶಿರಹಟ್ಟಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದರು ಆವಾಗ ಕೂಲಿ ಕೆಲಸ ಮಾಡುತ್ತಿದ್ದ ತಂದೆ ಗೌ ಸಾಬ್ ಅನಾರೋಗ್ಯದಿಂದ ನಿಧನರಾದರು ಆವಾಗ ಕುಟುಂಬದ ಪರಿಸ್ಥಿತಿ ಮತ್ತಷ್ಟು ಹದಗೆಟ್ಟಿತ್ತು ಆವಾಗ ಇವರು ಏಳನೇ ತರಗತಿಯಲ್ಲಿ ಅಭ್ಯಾಸವನ್ನು ಮಾಡುತ್ತಿದ್ದರು ತಂದೆಯ ಸಹೋದರ ಗೂಡು ಸಾಬ್ ಮನೆಯ ಜವಾಬ್ದಾರಿ ಹೊತ್ತರು ನಂತರ ಶಿರಹಟ್ಟಿಯ ಎಫ್ ಎಂ ಡಬಾಲಿ ಸಂಸ್ಥೆಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಹೈಸ್ಕೂಲು ಶಿಕ್ಷಣ ಮುಗಿಸಿದರು ಕಾಲೇಜಿಗೆ ಹೋಗಬೇಕೆಂಬ ಹಂಬಲ ಇದ್ದರೂ ಬಡತನ ಅವರನ್ನು ಕಿತ್ತು ತಿನ್ನುತ್ತಿತ್ತು ಅಂತಹದ್ರ ಆದರ್ಶದಲ್ಲಿ ಕಾಲೇಜ್ ಬಿಡುವಂತಹ ಪರಿಸ್ಥಿತಿ ಬಂದೊದಗಿತು ಅಂತಹ ಪರಿಸ್ಥಿತಿಯಲ್ಲಿ ಅರ್ಧದಲ್ಲಿಯೇ ಕಾಲೇಜ್ ಬಿಡುವಂತಹ ಪರಿಸ್ಥಿತಿ ಬಂದೊದಗಿತು ಕುಟುಂಬವನ್ನು ನಿರ್ವಹಿಸುವ ಜವಾಬ್ದಾರಿಯಿಂದ ಯಾವುದಾದರೂ ಉದ್ಯೋಗ ಸೇರಿ ಕುಟುಂಬ ನಡೆಸಬೇಕೆಂದು ತೀರ್ಮಾನಿಸಿ ಶಿರಹಟ್ಟಿಯ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ಡಿ ದರ್ಜೆಯ ನೌಕರರಾಗಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಕರ್ತವ್ಯಕ್ಕೆ ಸೇರಿದರು ತಮ್ಮ ಕೆಲಸದ ಮೂಲಕ ಎಲ್ಲ ಅಧಿಕಾರಿಗಳ ಶಿಕ್ಷಕರ ಪ್ರೀತಿಗೆ ಪಾತ್ರರಾದರು ಚಿಕ್ಕವರ ಜೊತೆ ಚಿಕ್ಕವರಾಗಿ ಹಿರಿಯರ ಜೊತೆ ಹಿರಿಯರಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದ ಅಧಿಕಾರಿಗಳು ಶಿಕ್ಷಕರು ಇಲಾಖೆಯ ಯಾವುದೇ ಕೆಲಸ ಹೇಳಿದರೂ ಅಚ್ಚುಕಟ್ಟಾಗಿ ಪ್ರಾಮಾಣಿಕತೆಯಿಂದ ಮಾಡುತ್ತಿದ್ದರು ಎಲ್ಲ ಗುರುಬಳಗ ಇವರನ್ನು ಚಾಚಾ ಎಂದು ಕರೆಯುತ್ತಿದ್ದರು ಇವರು ಇಪ್ಪತ್ತೇಳು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ದಿನಾಂಕ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಿವೃತ್ತಿಯಾಗಿದ್ದಾರೆ ಇಂತಹ ಮುಗ್ಧ ಸ್ವಭಾವದ ಅಣ್ಣಿಗೇರಿ ಅವರ ನಿವೃತ್ತ ಜೀವನ ಸುಖಕರವಾಗಿರಲಿ ಎಂದು ಹೆಬ್ಬಾಳ್ ಕ್ಲಸ್ಟರಿನ ಸಿಆರ್ಪಿ ತಿರ್ಕಪ್ಪ ಪೂಜಾರ್ ಕ್ಲಸ್ಟರಿನ ಎಲ್ಲ ಪ್ರಧಾನ ಗುರುಗಳು ಶಿಕ್ಷಕ ಬಳಗ ಎಲ್ಲರೂ ಸೇರಿ ಸನ್ಮಾನಿಸಿ ಅವರ ಸೇವೆಯನ್ನು ಸ್ಮರಿಸಿ ಹೃದಯ ಸ್ಪರ್ಶಿ ಬೀಳ್ಕೊಡಲಾಯಿತು ತಾಲೂಕಾ ಹಂತದಲ್ಲಿ ಇವರ ಬೀಳ್ಕೊಡುವ ಕಾರ್ಯಕ್ರಮ ಆದರೂ ಅವರ ಕರ್ತವ್ಯಕ್ಕೆ ಮೆಚ್ಚಿ ಹೆಬ್ಬಾಳ್ ಕ್ಲಸ್ಟರ್ನಿಂದ ಗೌರವಿಸಲಾಯಿತು ಕಾರ್ಯಕ್ರಮದಲ್ಲಿ ಬಿಆರ್ಪಿ ವಾಸು ದೀಪಾಲಿ ಹೆಬ್ಬಾಳ್ ಸಿಆರ್ಪಿ ತಿರ್ಕಪ್ಪ ಪೂಜಾರ್ ಕೂಗನೂರು ಸಿಆರ್ಪಿ ಸತೀಶ್ ಪಶುಪತಿ ಹಾಳ್ ಪ್ರಧಾನ ಗುರುಗಳಾದ ಎಸ್ಎಲ್ ಮುಳುಗುಂದ್ ಎಫ್ಐ ಪಾಟೀಲ್ ಬಿಎಚ್ ಮಾನೆಗಾರ್ ವಿ ಎನ್ ಪಾಟೀಲ್ ಎಚ್ ಎಸ್ ಜಕ್ಲಿ ಜಿ ಎಂ ಎಸ್ ಎಸ್ಪಿ ಬಾರ್ಕೇರ ಶ್ರೀಮತಿ ಆರ್ ಎ ಕುಲಕರ್ಣಿ ವಿಎಂ ಮಲ್ಲಪ್ನವರ್ ಎಎನ್ ಎಫ್ ಎಚ್ ತಾಳಿಗೇರಿ ಸಿಯ ಎಲ್ಲ ಗುರುಬಳಗ ಶುಭವನ್ನು ಹಾರೈಸಿದರು ಹಾಕಿ ತಾಲೂಕಿಗೆ ಎಂದೇ ಹೆಸರಾಗಿರುವಂತ ಅಬ್ದುಲ್ ಗನಿ ಹಣ್ಣಿಗೇರಿ ಏರಿಯವರ ನಿವೃತ್ತಿ ಜೀವನದ ನಿವೃತ್ತಿಯ ಸಮಾರಂಭ ಸನ್ಮಾನ ಸಮಾರಂಭವನ್ನು ಇವತ್ತು ನಾವು ಸಿ ಆರ್ ಸಿ ಪರವಾಗಿ ಇವತ್ತು ಒಡ್ಡಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಮಾತ್ರ ಸಾಧ್ಯ ಇವತ್ತು ವ್ಯಕ್ತಿ ಹುದ್ದೆಯಿಂದ ದೊಡ್ಡವನಾಗೋದಿಲ್ಲ ಅವನ ವ್ಯಕ್ತಿತ್ವದಿಂದ ಅವರ ನಡವಳಿಕೆಯಿಂದ ಅವರ ಆಚಾರ ವಿಚಾರ ಸತ್ಯವಂತಿಕೆಯ ಆಧಾರದ ಮೇಲೆ ವ್ಯಕ್ತಿಯ ವ್ಯಕ್ತಿತ್ವ ದೊಡ್ಡದಾಗುತ್ತೆ ಆ ಮೂಲಕ ಸನ್ಮಾನ ಇನ್ನೊಂದು ಇನ್ನೊಂದು ನಡೆಯುತ್ತೆ ಅನ್ನೋದಕ್ಕೆ ಉದಾಹರಣೆ ನಮ್ಮ ಶಿರಟ್ಟಿ ತಾಲೂಕಿನ ಶಿಕ್ಷಣ ಇಲಾಖೆ ಚಾಚಾ ಅವರೇ ಉದಾಹರಣೆ ನೋಡಿರಿ ಹುದ್ದೆ ಸಾವಂದ್ರಲ್ಲ ದೊಡ್ಡದಲ್ಲ ಅಂತ ಹಿಂದೆ ಹೇಳಿದ್ದಾರೆ ಸಹಾಯಕರಾಗಿ ಕೆಲಸ ಮಾಡಿದರೂ ಕೂಡ ನನಗೆ ಗೊತ್ತಿರೋ ಹಾಗೆ ಇಲ್ಲಿವರೆಗೂ ಅವರು ರಿಟೈರ್ಡ್ ಆದ್ದರಿಂದ ಇಲ್ಲಿವರೆಗೂ ಸುಮಾರು ಒಂದು ಹದಿನೈದು ಹದಿನೈದಕ್ಕಿಂತ ಹೆಚ್ಚು ಸನ್ಮಾನ ಸಮಾರಂಭಗಳು ಸಮಾರಂಭಗಳಾಗಿದಾವೆ ಇದು ಉನ್ನತ ಹುದ್ದೆಯಲ್ಲಿದ್ದವರಿಗೂ ಕೂಡ ಇಷ್ಟು ಪ್ರಮಾಣದ ಸನ್ಮಾನಗಳನ್ನ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ ಇದು ಹುದ್ದೆ ಸಣ್ಣದಾದರೂ ಕೂಡ ಅವರ ವ್ಯಕ್ತಿತ್ವದಿಂದ ಇಡೀ ತಾಲೂಕಿನ ಎಲ್ಲ ಶಾಲೆಯವರು ಇಡೀ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳವರು ವಿವಿಧ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸಿರುವ ಅವರ ಸ್ನೇಹಿತರ ಬಳಗದವರು ಎಲ್ಲರೂ ಸೇರಿ ಅತ್ಯಂತ ಪ್ರೀತಿಯಿಂದ ಚಾಚಾಗಿ ಸನ್ಮಾನವನ್ನು ಮಾಡ್ತಾ ಇದ್ದಾರೆ ಇದು ಏನನ್ನ ಹೇಳುತ್ತೆ ವ್ಯಕ್ತಿಯ ವ್ಯಕ್ತಿತ್ವದಿಂದ ಎಲ್ಲರನ್ನೂ ಗೆಲ್ಲೋದಕ್ಕೆ ಸಾಧ್ಯ ಅನ್ನುವಂಥ ಅಂಶವನ್ನು ಅಡಿಗೆ ಚಾಚಾ ಅವರು ಇವತ್ತು ನಮ್ಮನ್ನು ಸಹಕಾರ ಮಾಡಿದ್ದಾರೆ ಅಂಥ ಉತ್ತಮವಾಗಿ ಸೇವೆ ಸಲ್ಲಿಸಿ ಇವತ್ತು ನಿವೃತ್ತಿಯನ್ನು ಹೊಂದಿರುವಂಥ ಚಾಚಾರ ಸನ್ಮಾನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗವಹಿಸಿದ್ದು ನಮ್ಮ ಪುಣ್ಯ ಅಂತ ನಾನು ಭಾವಿಸ್ತೀನಿ ಯಾಕಂದರೆ ಅಷ್ಟು ಸತ್ಯ ಒಂದು ಅಷ್ಟು ನಿಷ್ಠೆ ಇವತ್ತು ಸಾಧ್ಯ ಇಲ್ಲ ಸರ್ ಹೇಳ್ತಾ ಇದ್ದರು ನನ್ನ ಬ್ಯಾಗ್ ಮಿಸ್ ಆಗಿತ್ತು ತೆಗೆದಿಟ್ ಅಂತ ಬೇರೆ ಬೇರೆ ನಮ್ಮ ಇಲಾಖೆಯ ಶಿಕ್ಷಕರು ಏನನ್ನಾದರೂ ಅಲ್ಲಿ ಅಮೂಲ್ಯವಾದ ವಸ್ತುಗಳನ್ನ ಸಹಿತ ಬಿಟ್ಟು ಬಂದಿದ್ರು ತುಂಬ ಜಾಗರೂಕತೆಯಿಂದ ಅವುಗಳನ್ನ ಇಟ್ಟು ಎಲ್ಲ ಆ ಸಿಬ್ಬಂದಿಗೆ ಮುಡಿಸುವಂಥ ಕಾರ್ಯವನ್ನು ಯಾರಾದರೂ ಮಾಡಿದವರು ಇದ್ದರೆ ಅವರು ನಮ್ಮ ಅಣ್ಣಿಗೇರಿ ಚಾಚಾ ಅಂತ ಹೇಳ್ಬೋದು ಇಲಾಖೆ ಇವತ್ತು ಅವರ ಸೇವೆಯನ್ನು ಗುರುತಿಸಿ ನೀವೆಲ್ಲ ಇವತ್ತು ಸೇವೆಯನ್ನು ಅವ್ರ ಸೇವೆಯನ್ನು ಗುರುತಿಸಿ ಸನ್ಮಾನ ಮಾಡ್ತಿರೋದು ತುಂಬ ಹೆಮ್ಮೆಯ ವಿಷಯ ಅಂತ ಇವತ್ತು ನಾನು ಹೇಳ್ತಾ ಇಂಥ ಒಂದು ಕಾರ್ಯದಲ್ಲಿ ನಿಮ್ಮೆಲ್ಲರೂ ಕೈ ಜೋಡಿಸಿದ್ದು ನಿಮ್ಮ ನಿರಂತರ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಹಿರಿಯರಾಗಿರುವಂಥ ಅಬ್ದುಲ್ ಗನಿ ಅಣ್ಣಿಗೇರಿ ಅವರಿಗೆ ದೇವರು ಆಯುರ ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚು ಕಾಲ ನಮ್ಮೊಂದಿಗೆ ಇದ್ದು ಆ ಮೂಲಕ ತಮ್ಮ ಸತ್ಯನಿಷ್ಠತೆಯನ್ನು ನಾವೆಲ್ಲರೂ ಕಲಿಯುವ ಹಾಗೆ ನಮಗೆ ಒಂದು ಮಾರ್ಗದರ್ಶನವನ್ನು ಮಾಡಲಿ ಅಂತ ಹೇಳ್ತಾ ಇವತ್ತು ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಮುಂಚೆ ನಾನು ನಾಲ್ಕು ಮಾಸಗಳನ್ನ ಇವತ್ತಿನ ದಿವಸ ಇಲ್ಲೇ ಅಣ್ಣಗಿರಿ ಚಾಚಾರು ಅವರನ್ನು ಸನ್ಮಾನಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಭಾಳಷ್ಟ ಎಲ್ಲ ಗುರುಗಳಿಗೂ ಹಾಗೂ ಪ್ರಧಾನ ಗುರುಗಳಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಯಾಕೆಂದರೆ ನಮ್ಮ ಕ್ಷೇತ್ರ ಸಂಪನ್ಮೂಲ ಕೇಂದ್ರದ ಶಿರಟ್ಟಿಯಲ್ಲಿ ಅತಿ ಪ್ರಾಮಾಣಿಕವಾಗಿ ಕರ್ತವ್ಯನಿಷ್ಠೆ ನಮಗೆ ಇರತಕ್ಕಂಥ ಅಣ್ಣಿಗೇರಿ ಚಾಚಾರವನ್ನು ಅಭಿನಂದಿಸುವುದು ಸನ್ಮಾನಿಸುವುದು ಒಂದು ಒಳ್ಳೆಯ ಕೆಲಸ ವಿದ್ಯಾರ್ಥಿಗಳೇ ನೀವೇನೀಗ ಮೈ ಮೇಲೆ ಬಟ್ಟೆ ಸಮವಸ್ತ್ರಗಳನ್ನು ಹಾಕಿ